ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಇಡೀ ಧರ್ಮಸ್ಥಳ ಗ್ರಾಮವನ್ನ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ಇದೆ ಇಡೀ ದೇಶ. ಪ್ರಮುಖವಾಗಿ ಏನಾಗ್ತಾ ಇದೆ, ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಹೇಗ್ ಸಾಗ್ತಾ ಇದೆ, ಇವತ್ತ್ಯಾವ್ದಾದ್ರೂ ಅಸ್ಥಿ ಪಂಜರ ಸಿಕ್ಕೇ ಬಿಡ್ತಾ, ಅನಾಮಿಕ ಹೇಳಿದ ಮಾತು ನಿಜಾನ, ಹೀಗೆ ನಾನಾ ಪ್ರಶ್ನೆಗಳನ್ನ ನಮ್ಮನ್ನ ನಾವೇ ಹಾಕಿಕೊಂಡು ನೋಡ್ತಾನೆ ಇದ್ದೀವಿ. ಆದ್ರೆ ನಿನ್ನೆ ಇಡೀ ಪ್ರಕರಣದ ದಿಕ್ಕು ಬದಲಾಗಿ ಹೋಗಿತ್ತು. ಕಾರಣ ಇಡೀ ಧರ್ಮಸ್ಥಳ ರಣಾಂಗಣವಾಗಿತ್ತು. ನಾಲ್ಕು ಜನ ಯೂಟ್ಯೂಬರ್ಗಳ ಮೇಲೆ ಗೂಂಡಾಗಿರಿ ಪ್ರದರ್ಶನ ಆಯ್ತು. ಒಂದು ಗುಂಪಿನವ್ರು ಬಂದು ಬೇಕಾಬಿಟ್ಟಿಯಾಕಿ ಹಲ್ಲೆ ಮಾಡಿದ್ರು, ಮನಸ್ಸು ಇಚ್ಛೆಯಾಕಿ ಅವ್ರನ್ನ ಹೊಡೆದ್ರು ಅಂತ. ಈ ವಿಚಾರ ಯಾವಾಗ ಮುನ್ನೆಲೆಗೆ ಬಂತೋ, ಎಲ್ಲಾ ಕಡೆ ಸುದ್ದಿ ಆಯ್ತೋ. ಪ್ರಮುಖವಾಗಿ ಯಾರ್ ಹಲ್ಲೆ ಮಾಡಿದ್ರು ಅವರ ಮೇಲೆ ಪ್ರಕರಣ ದಾಖಲಾಯ್ತು, ಯಾರ್ ಹಲ್ಲೆಗೊಳಗಾಗಿದ್ದಾರಲ್ಲ ಅವರ ಮೇಲೂ ಕೂಡ ಈಗ ಆಲ್ರೆಡಿ ಪ್ರಕರಣ ದಾಖಲಾಗಿದೆ. ಎಕ್ಸಾಕ್ಟ್ಲಿ ಯೂಟ್ಯೂಬರ್ಸ್ ಮೇಲೆ ಈ ರೀತಿ ಏಕಾಏಕಿ ಬಂದು ಹಲ್ಲೆ ಮಾಡಿದ್ ಯಾಕೆ, ಕಾರಣ ಏನು? ಹಾಗಾದ್ರೆ ಪ್ರಕರಣದ ತನಿಖೆಯ ದಿಕ್ಕು ತಪ್ಪಿಸೋ ಕೆಲಸ ಹುನ್ನಾರಗಳು ಈ ಪ್ರಕರಣದಲ್ಲಿ ಆಗ್ತಾ ಇದೆಯಾ? ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಧರ್ಮಸ್ಥಳದಲ್ಲಿ ಆಲ್ರೆಡಿ ಅನಾಮಿಕ ಕೊಟ್ಟಿರುವ ದೂರಿನ ಅನ್ವಯ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿತು. ಎಸ್ ಐ ಟಿ ಅಧಿಕಾರಿಗಳು ಧರ್ಮಸ್ಥಳಕ್ಕೆ ಬಂದ್ರು, ಠಾಣೆ ತೆರೆದ್ರು, ಅಧಿಕೃತವಾಗಿ ಪ್ರಕರಣವನ್ನ ತನಿಖೆ ಮಾಡೋದಕ್ಕೆ ಶುರು ಮಾಡಿದ್ರು. ನಿರಂತರವಾಗಿ ಅನಾಮಿಕನ ವಿಚಾರಣೆ, ಸ್ಥಳಗಳ ಗುರುತು, ಆ ಸ್ಥಳಗಳಲ್ಲಿ ಉತ್ಖನನ ಕಾರ್ಯ, ಹೀಗೆ ಎಲ್ಲಾ ಪ್ರಕ್ರಿಯೆಗಳಿಗೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗಿದ್ರು. ನಾವೆಲ್ಲರೂ ಅಂದುಕೊಂಡಿದ್ವಿ ಸರಿಯಾದ ದಿಕ್ಕಲ್ಲಿ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಆಗ್ತಾ ಇದೆ, ಸುಸೂತ್ರವಾಗಿ ಆಗ್ತಾ ಇದೆ, ಸತ್ಯಾಸತ್ಯತೆ ಬೆಳಕಿಗೆ ಬರುತ್ತೆ ಅಂತ. ಹೀಗೆ ಎಲ್ಲವೂ ಕೂಡ ಸುಗಮವಾಗಿ ಹೋಗ್ತಾ ಇದೆ ಅನ್ನೋ ಸಂದರ್ಭದಲ್ಲೇ ಧರ್ಮಸ್ಥಳದ ಈ ಅಸಹಜ ಸಾವು ಪ್ರಕರಣದ ತನಿಖೆ ಬೇರೆ ದಿಕ್ಕನ್ನ, ಬೇರೆ ಆಯಾಮವನ್ನ ಪಡೆದುಕೊಳ್ತು. ಕಾರಣ ನಿನ್ನೆ ಏಕಾಏಕಿ ವಾಸ್ತವ ಪರಿಸ್ಥಿತಿಯನ್ನ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ನಾಲ್ಕು ಜನ ಯೂಟ್ಯೂಬರ್, ಒಂದು ಖಾಸಗಿ ಸುದ್ದಿವಾಹಿನಿಯ ರಿಪೋರ್ಟರ್ ಸೇರಿದಂತೆ ನಾಲ್ಕು ಜನ ಯೂಟ್ಯೂಬರ್ ಸೇರಿದಂತೆ ವಾಸ್ತವ ಪರಿಸ್ಥಿತಿಯನ್ನ ಅನಾವರಣ ಮಾಡ್ತಾ ಇದ್ರು, ಅಲ್ಲಿಂದ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಅದೆಲ್ಲಿತ್ತೋ ಗೊತ್ತಿಲ್ಲ, ಒಂದು ಗುಂಪು ಏಕಾಏಕಿ ಬಂದು ಹಲ್ಲೆ ಮಾಡೋದಕ್ಕೆ ಮುಂದಾಯ್ತು. ಈ ಹಲ್ಲೆ ಮಾಡೋದಕ್ಕೂ ಕೂಡ ಪ್ರಮುಖ ಉದ್ದೇಶ ಇದೆಯಂತೆ. ಹಾಗಾದ್ರೆ ಆ ಉದ್ದೇಶ ಏನು? ಏಕಾಏಕಿ ಇವರ ಮೇಲೆ ಈ ರೀತಿ ಅಟ್ಯಾಕ್ ಮಾಡಿದ್ದೇಕೆ? ಎಲ್ಲರ ಸಮ್ಮುಖದಲ್ಲೇ, ಎಲ್ಲರೂ ಇರುವಾಗ್ಲೇ ಅಂತ ಧೈರ್ಯ ಎಲ್ಲಿಂದ ಬಂತು? ಹಾಗಾದ್ರೆ ಪೊಲೀಸರು ಏನ್ ಮಾಡ್ತಾ ಇದ್ರು? ಸೂಕ್ಷ್ಮ ಪ್ರದೇಶ ಆಗಿರುವಂತಹ ಧರ್ಮಸ್ಥಳದಲ್ಲಿ ಭದ್ರತೆನೇ ಇರ್ಲಿಲ್ವಾ? ಭದ್ರತೆ ಇದ್ದಿದ್ರೆ ಯಾಕೆ ಇಂಥ ಘಟನೆಗಳು ಅಲ್ಲಿ ಆಗೋಯ್ತು? ಇಂಥ ಅನೇಕ ಪ್ರಶ್ನೆಗಳು ನಿನ್ನೆ ಆಗಿರುವ ಘಟನೆಯಿಂದ ಕೇಳೋದಕ್ಕೆ ಸಿಗ್ತಾ ಇದೆ. ಪ್ರಮುಖವಾಗಿ ನಿಮಗೆಲ್ಲ ಗೊತ್ತಿರಬಹುದಾ, ನಿನ್ನೆ ಯೂಟ್ಯೂಬರ್ಸ್ ಮೇಲೆ ಏಕಾಏಕಿ ಹಲ್ಲೆ ಆಗಿದ್ದು ಗೊತ್ತಿದೆ, ಗುಂಡಾಗಿರಿ ಪ್ರದರ್ಶನ ಆಗಿದ್ದು ಬಹುತೇಕ ಕಡೆ ಎಲ್ಲಾ ಕಡೆ ಸುದ್ದಿ ನೋಡಿದ್ದೀರಿ. ಆದ್ರೆ ಏಕಾಏಕಿ ರೀತಿ ಅಟ್ಯಾಕ್ ಆಗಿದ್ದು ಈಗ ಧರ್ಮಸ್ಥಳದಲ್ಲಿ ಕೇಳೋದಕ್ಕೆ ಸಿಗ್ತಾ ಇದೆಯಲ್ಲ ಆರೋಪ, ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಆಗ್ತಾ ಇದೆಯಲ್ಲ, ಎಲ್ಲರ ಚಿತ್ತ ಆ ಕಡೆ ಇದೆಯಲ್ಲ, ಹಾಗಾಗಿ ಈ ಪ್ರಕರಣದ ವಿಷಯವನ್ನ ಬೇರೆಡೆಗೆ ಡೈವರ್ಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪಕ್ಕಾ ಪ್ಲಾನಿಂಗ್ ಮಾಡ್ಕೊಂಡೆ ಈ ರೀತಿ ಬಂದು ಅಟ್ಯಾಕ್ ಮಾಡಿದೆ ಒಂದು ಗ್ಯಾಂಗ್ ಯೂಟ್ಯೂಬರ್ಸ್ ಮೇಲೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿಗೆ ಎಲ್ಲರ ಚಿತ್ತ ಒನ್ಸ್ ಅಗೇನ್ ಹಲ್ಲೆ ಕಡೆಗೆ ಹೋಗುತ್ತೆ. ಅಸಹಜ ಸಾವು ಪ್ರಕರಣ, ಅತ್ಯಾಚಾರದ ಆರೋಪ, ಈ ಎಲ್ಲ ಗಮನವನ್ನ ಈ ಕಡೆ ಹಲ್ಲೆ ಕಡೆಗೆ ಎಳೆದು ತರುವಂತಹ ಪ್ರಯತ್ನಗಳು ಒಂದು ಗುಂಪಿನಿಂದ ಆಗ್ ಹೋಗಿದೆ ಅನ್ನುವಂತಹ ವಿಚಾರವನ್ನ ನಾವೆಲ್ಲ ಸ್ವತಃ ಗುಪ್ತಚರ ಇಲಾಖೆ ಮೂಲಗಳೇ ಸರ್ಕಾರಕ್ಕೆ ಈ ಮಾಹಿತಿ ಕೊಟ್ಟಿದೆ ಅನ್ನುವಂತಹ ಅಂಶ ಬೆಳಕಿಗೆ ಬಂದಿದೆ. ಇದಲ್ಲದೆ ನಿಮ್ಗೆಲ್ಲ ಗೊತ್ತು, ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಆಗ್ತಾ ಇತ್ತು, ಅದು ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಅನುಮಾನ ಹುಟ್ಟಿಸೋದು, ಇಡೀ ಪ್ರಕರಣದ ದಿಕ್ಕು ಬೇರೆ ಕಡೆಗೆ ಹೋಗೋದು, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಅನ್ನುವಂತಹ ವಿಚಾರಗಳು ಪ್ರಸ್ತಾಪ ಆಗ್ತಾ ಇತ್ತಲ್ಲ, ಈ ಎಲ್ಲಾ ವಿಚಾರಗಳನ್ನ ಕಂಪ್ಲೀಟ್ ಆಗಿ ಡೈವರ್ಟ್ ಮಾಡುವಂತಹ ಪ್ಲಾನಿಂಗ್ಗಳು ಈ ಗುಂಪಿನದ್ ಆಗಿತ್ತು. ಆ ಮೂಲಕ ಗಲಭೆ ಸೃಷ್ಟಿ ಮಾಡಬೇಕು, ಕಾನೂನು ಸುವ್ಯವಸ್ಥೆಯನ್ನ ಹದಗೆಡಿಸಬೇಕು, ಆ ಮೂಲಕ ಈ ವಿಷಯದ ಕಡೆಗೇನೆ ಜನರ ಚಿತ್ತ ನಡಬೇಕು ಅನ್ನೋ ರೀತಿಯಲ್ಲಿ ಒಂದು ಗ್ಯಾಂಗ್ ಈ ರೀತಿ ಪಕ್ಕಾ ಪ್ಲಾನಿಂಗ್ ಮಾಡ್ಕೊಂಡು ಬಂದೆ ಗಲಭೆ ಎಬ್ಬಿಸಿ ಆ ಈ ಗುಂಪಿನಿಂದಲೇ ಅಟ್ಯಾಕ್ ಆಯ್ತು, ಕೆಲವರ ಮೇಲೆ ಹಲ್ಲೆ ಆಯ್ತು, ಮನ್ಸೋ ಇಚ್ಛೆ ಹೊಡೆದಿರೋದ್ರಿಂದ ಕೆಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅನ್ನುವಂತಹ ವಿಚಾರ ಸದ್ಯ ಬೆಳಕಿಗೆ ಬರ್ತಾ ಇದೆ. ಅಲ್ಲಿಗೆ ಗುಪ್ತಚರ ಇಲಾಖೆನೇ ಕೊಡ್ತಾ ಇರುವಂತಹ ಮಾಹಿತಿಗಳ ಪ್ರಕಾರ ವಿಷಯ ಡೈವರ್ಟ್ ಮಾಡೋದೇ ಇದರ ಉದ್ದೇಶ ಆಗಿತ್ತು ಅನ್ನುವಂತಹ ಅಂಶವನ್ನ ಆ ವರದಿಯನ್ನ ಸರ್ಕಾರಕ್ಕೆ ಕೊಟ್ಟಿದೆ ಇಲಾಖೆ ಅನ್ನುವಂತಹ ಶಾಕಿಂಗ್ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಹಾಗಾಗಿ ಈಗ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದಲ್ಲಿ ಏನೇ ಬೆಳವಣಿಗೆಗಳಾದ್ರೂ ಕೂಡ, ಅಲ್ಲಿ ಏನೇ ಚಟುವಟಿಕೆಗಳಾದ್ರೂ ಕೂಡ ಅದ್ರ ಬಗ್ಗೆ ಗಮನ ಇಡ್ಲೇಬೇಕು ಅಂತ ಖುದ್ದು ರಾಜ್ಯ ಡಿಜಿ ಐಜಿಪಿ ಆಗಿರುವ ಎಂ ಎ ಸಲೀಂ ಅವರಿಗೆ ಮಾಹಿತಿಯನ್ನ ನೀಡಲಾಗಿದೆ ಅಂತೆ. ಹೀಗಾಗಿ ಧರ್ಮಸ್ಥಳ ಭಾಗದಲ್ಲಿ ಏನೇ ಚಟುವಟಿಕೆಗಳಾದ್ರೂ ಕೂಡ, ಏನೇ ಬೆಳವಣಿಗೆಗಳಾದ್ರೂ ಕೂಡ ಅದ್ರ ಬಗ್ಗೆ ಪರಿಶೀಲನೆಗಳಾಗಬೇಕು, ಅದ್ರ ಮೇಲೆ ಖುದ್ದು ನೀವು ಕಣ್ಣಿಟ್ಟಿರಬೇಕು ಅಂತ ಅಲ್ಲಿನ ಪೊಲೀಸರಿಗೆ ಸಲೀಂ ಅವರು ತಾಕೀತು ಮಾಡಿದ್ದಾರೆ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅನ್ನೋದು ಸದ್ಯ ಸಿಗ್ತಾ ಇರುವಂತಹ ಮಾಹಿತಿ.
ಈಗ ನಾನು ಹಾಸ್ಪಿಟ್ಲ್ I C ಯುಲಿದ್ದೇನೆ. ಇವತ್ತು dharmasthala soujanya ಅವ್ರ ಮನೆಗೆ ಹೋಗೋ ರೋಡಲ್ಲಿ ಬಿಗ್ ಬಾಸ್ ರಜತ್ ಅವ್ರ ಇಂಟರ್ವ್ಯೂ ತಗೋಬೇಕಾದ್ರೆ ನಾನು, ಕುಡ್ಲ ರ್ಯಾಂಪೇಜ್ ಅಜಯ್ ಅವರು ಮತ್ತು ಅವ್ರ ಕ್ಯಾಮ್ರಾಮ್ಯಾನು ಸಂಚಾರಿ ಸ್ಟುಡಿಯೋ ಸಂತೋಷ್ ಅವರೆಲ್ಲರೂ ಇದ್ದಾಗ ಧರ್ಮಸ್ಥಳದಿಂದ ಆಟೋದವ್ರು ಬಂದು ಒಂದು ಐವತ್ತು ಜನ ನಮ್ಮ ಮೇಲೆ ಅಟ್ಯಾಕ್ ಮಾಡಿದರು. ಐವತ್ತು ಜನ ಆಟೋದವ್ರು ಬಂದು ನಮ್ಮ ಮೇಲೆ ನಮ್ಮ ಪೂಜಾರಿಗೆ ಅಪಮಾನ ಮಾಡ್ತೀಯಾ, ಇವತ್ತು ಬಿಡಲ್ಲ ಅಂತ ಹೇಳಿ ರೋಡಲ್ಲೆಲ್ಲ ನಮ್ಮನ್ನು ಬೀಳಿಸ್ಕೊಂಡು ಕಾಲಲ್ಲೆಲ್ಲ ಒದ್ದು ಹೊಟ್ಟೆಗೆ, ಕಾಲಿಗೆ, ತಲೆಗೆಲ್ಲ ದೊಣ್ಣೆಲೆಲ್ಲ ಹೊಡೆದು ಎತ್ತು ಕೂತ್ಕೊ ಎತ್ತು ಕೂತ್ಕೊಂಡು ಕೂರಿಸಿ ಕೂರಿಸಿ ತಲೆಗೆಲ್ಲ ಹೊಡೆದು ತಲೆ ಸುತ್ತ ಜ್ಞಾನ ತಪ್ಪಿ ಬೀಳೋವರೆಗೂ ಹೊಡೆದ್ರು. ಎಲ್ಲರೂ ರೆಕ್ ರೆಕಾರ್ಡ್ ಮಾಡ್ತಿದ್ವಿ. ಇದೆಲ್ಲ ಕ್ಯಾಮ್ರಾ ಎಲ್ಲ ಹೊಡೆದಾಕಿದ್ದಾರೆ.
ಆಮೇಲೆ ಅಲ್ಲಿ ಲೋಕಲ್ಸ್ ಅವರು ಯಾರು ಕಾಪಾಡೋಕ್ಕೆ ಬರಲಿಲ್ಲ. ಅವ್ರು ಬಂದ್ರೂ ಅವ್ರ ಕಾಲಿಗೆ ಬಿದ್ದರೂ ಬಿಡಲಿಲ್ಲ. ಅವರು ಎಲ್ಲರೂ ಒಂದೊಂದು ಏಟು ಹೊಡೆದ್ರು. ಆನಂತರ ಆಮೇಲೆ ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಒಂದು ಹಾಸ್ಪಿಟ್ಲಿಗೆ I C ಯುಲಿದ್ದೀವಿ. ನಮಗೇನಾರು ಆದರೆ ಅವರೇ ಕಾರಣ. ಅಲ್ಲಿ ಲೋಕಲ್ಸ್ ಅವರು ನಮ್ಗೆ ಯಾರ್ಯಾರು ಹೊಡೆದ್ರು ಅನ್ನೋದು ಎಲ್ರಿಗೂ ಗೊತ್ತು. ನಮ್ಮ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ನಾವು ಹುಷಾರಾಗಿ ಬಂದರೆ ನಾವು ಯಾರ್ಯಾರು ಹೊಡೆದ್ರು ಅಂತ ತೋರಿಸ್ತೀವಿ. ನಮ್ಗೇನಾರು ಆದರೆ ಆಗಲೇ ಹೇಳ್ದಂಗೆ ಅವರೇ ಕಾರಣ. ಈಗ ಎಲ್ಲರೂ ನಾವೆಲ್ಲರೂ I C ಯುಲಿದ್ದೀವಿ.
ಯಾಕಂದ್ರೆ ನಿಮ್ಗೆಲ್ಲ ಗೊತ್ತು, ಕರಾವಳಿ ಭಾಗ ಹೇಳಿ ಕೇಳಿ ಧರ್ಮ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬಹಳ ಸೂಕ್ಷ್ಮವಾಗಿ ತೆಗೆದುಕೊಳ್ತಾರೆ ಆ ಭಾಗದ ಜನ. ಇದೇ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಗಲಭೆಗಳು ಸೃಷ್ಟಿಯಾದ್ರೆ ಪರಿಸ್ಥಿತಿಯನ್ನ ಹತೋಟಿಗೆ ತರೋದು ತೀರಾ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಅಲ್ಲಿನ ಪೊಲೀಸರಿಗೂ ಕೂಡ ಸೂಚನೆ ಕೊಡಲಾಗಿದೆ. ಆಲ್ರೆಡಿ ಈಗ ಧರ್ಮಸ್ಥಳದಲ್ಲಿ ಅಟ್ ಪ್ರೆಸೆಂಟ್ ಅತಿ ಹೆಚ್ಚಿನ ಭದ್ರತೆಯನ್ನ ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜನೆ ಮಾಡುವ ಮೂಲಕ ಅತಿ ಹೆಚ್ಚಿನ ಭದ್ರತೆಯನ್ನ ಸದ್ಯ ಒದಗಿಸಲಾಗಿದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಅಲ್ಲಿಗಂತೂ ಬಹಳ ಸ್ಪಷ್ಟವಾಗಿ ಈ ಪ್ರಕರಣದಲ್ಲಿ ಏನ್ ಬೆಳವಣಿಗೆ ಆಗ್ತಾ ಇದೆ ಅನ್ನೋದು ಒಂದು ಕ್ಲಿಯರ್ ಪಿಕ್ಚರ್ ನಿಮ್ಗೆ ಸಿಕ್ತು ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಒಬ್ಬ ಅನಾಮಿಕ ಮಾಡ್ತಾ ಇರುವಂತಹ ಆರೋಪಗಳು, ಅತ್ಯಾಚಾರ ಆಗಿತ್ತಾ, ಹೆಣ್ಣು ಮಕ್ಕಳ ಸಾವಾಗಿತ್ತಾ, ಆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈಗ ಸರ್ಕಾರ ರಚನೆ ಮಾಡಿರುವಂತಹ ಎಸ್ ಐ ಟಿ, ಈ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಆ ತನಿಖೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲೇ ಎಲ್ಲರ ಚಿತ್ತ ಆ ಕಡೆಗೆ ಇತ್ತು. ಏನು ಸಿಗ್ತಾ ಇಲ್ವಾ, ಧರ್ಮಸ್ಥಳದಲ್ಲಿ ಇಂಥ ಘಟನೆಗಳಾಗೋಯ್ತಾ, ಮಾಡಿದವ್ರು ಯಾರು, ಯಾರ್ದಾರು ಪ್ರಭಾವ ಇತ್ತಾ, ಇಂಥ ಅನೇಕ ವಿಚಾರಗಳು ಚರ್ಚೆ ಆಗ್ತಾ ಇದ್ದಂತ ಹೊತ್ತಲ್ಲೇ ಆಲ್ ಆಫ್ ಅ ಸಡನ್ ಅಲ್ಲಿ ಯೂಟ್ಯೂಬರ್ಸ್ ವಾಸ್ತವ ಪರಿಸ್ಥಿತಿಯನ್ನ ವರದಿ ಮಾಡ್ತಾ ಇದ್ದಂಥ ವರದಿಗಾರರ ಮೇಲೆ ಈ ರೀತಿ ಹಲ್ಲೆ ಆಗುತ್ತೆ ಅಂತ ಆದ್ರೆ ಅಲ್ಲಿಗೆ ಪಕ್ಕಾ ಅನ್ಸಲ್ವಾ? ವಿಷಯವನ್ನ ಕಂಪ್ಲೀಟ್ ಆಗಿ ಡೈವರ್ಟ್ ಮಾಡ್ತಿದ್ದಾರೆ, ಜನರ ಮನಸ್ಸನ್ನ ಬೇರೆಡೆ ಸೆಳೆಯುವಂತಹ ಪ್ರಯತ್ನಗಳು ಈ ಪ್ರಕರಣದಲ್ಲಿ ಆಗ್ತಾ ಇದೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ನೋಡೋದಕ್ಕೆ ಸಿಗ್ತಾ ಇದೆ. ಬಟ್ ಧರ್ಮಸ್ಥಳದಲ್ಲಿ ಈಗ ಅಟ್ ಪ್ರೆಸೆಂಟ್ ಆಗ್ತಾ ಇರುವಂತಹ ಈ ಬೆಳವಣಿಗೆಗಳು ಇನ್ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಬಟ್ ಏನೇ ಆಗ್ಲಿ ನಮ್ಮ ನಿಮ್ಮೆಲ್ಲರ ಆಗ್ರಹ ಸತ್ಯಾಸತ್ಯತೆ ಬೆಳಕಿಗೆ ಬರಬೇಕು. ಯಾರ ಒತ್ತಡ ಯಾರ ಪ್ರಭಾವಕ್ಕೂ ಒಳಗಾಗದೆ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ನಿಷ್ಪಕ್ಷಪಾತವಾಗಿ ನಡಿಬೇಕು ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.